ಜಗತ್ನಾಗ ಎರಡ ಕಂಪ್ನಿಗಳ ಪ್ಯಾಸೆಂಜರ್ ಏರ್ಕ್ರಾಫ್ಟ್ಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾವ. ಒಂದನೇದ US the Boeing company ಮತ್ತು ಯುರೋಪದ ಏರ್ಬಸ್ ಕಂಪ್ನಿ. ಬಟ್ ವೀಕ್ಷಕರೇ, ಈಗ ಭಾರತನು ಭಾರತದ ಸ್ವಂತ ಏರ್ಕ್ರಾಫ್ಟನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದೈತೆ ನೋಡ್ರಿ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ಅದ್ರ ಬಗ್ಗೆನ ತಿಳ್ಕೊಳ್ಳೋಣ. ಯಾವ ಕಂಪ್ನಿ ಭಾರತನಾಗ ಅತ್ರದ ಸ್ವಂತ ಏರ್ಕ್ರಾಫ್ಟನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದೈತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಆ ಕಂಪ್ನಿಗೆ ಯಾವ ಥರ ಲಾಭ ಆಗ್ಬೋದು ಅಂತ ತಿಳ್ಕೊಳ್ಳೋಣ. ಮತ್ತು ಲಾಸ್ಟಿಗೆ ನಾವು ಭಾರತದ ಏವಿಯೇಷನ್ ಸೆಕ್ಟರ್ ಬಗ್ಗೆನೂ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಯಾವ ಥರ ಗ್ರೋತ್ ಆಗತೈತಿ, ಫ್ಯೂಚರ್ನ ಯಾವ ಥರ ಗ್ರೋ ಆಗ್ಬೋದು ಅಂತ ಏನು ಎಕ್ಸ್ಪರ್ಟ್ಗಳು ಅನುಮಾನ ಹಚ್ಚಾರ ಅಂತ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಭಾರತದ ಏವಿಯೇಷನ್ ಇತಿಹಾಸ ಬಗ್ಗೆ ತಿಳ್ಕೊಳ್ಳೋಣ. ಭಾರತ ಒಂದನೇ ಸಲ ಇಲ್ಲ ಇದ ಏರ್ಕ್ರಾಫ್ಟನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಕ್ಕೆ ಹೋಗತೈತಿ. ಇದಕ್ಕಿಂತ ಮೊದಲನು ವೀಕ್ಷಕರೇ ಭಾರತ ಪ್ರಯತ್ನವನ್ನ ಪಟ್ಟೈತಿ ಏರ್ಕ್ರಾಫ್ಟನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಕ. 1961ದಿಂದ 1988 ವರೆಗೆ ಭಾರತ AVRO HS 748 ಅನ್ನೋ ಏರ್ಕ್ರಾಫ್ಟನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಕ್ಕೆ ಪ್ರಯತ್ನವನ್ನ ಪಟ್ಟಿತ್ತ. ಬಟ್ ವೀಕ್ಷಕರೇ, ಅದ್ರಾಗ ವಿಫಲವನ್ನಗೊಂಡಿದಾರ, ಸಕ್ಸಸ್ ಸಿಗ್ಲಿಲ್ಲ. ಅವಾಗೇನು ವೀಕ್ಷಕರೇ ಟ್ರೈ ಮಾಡಿತ್ತು ಭಾರತ ಸ್ವಂತ ಪ್ಯಾಸೆಂಜರ್ ಏರ್ಕ್ರಾಫ್ಟನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಾಕ. ಅವಾಗಿಂದ ಹಿಡಿದು ಈಗಿನ ತನಕ ಮತ್ತೆ ಯಾವಾಗನೂ ಪ್ರಯತ್ನವನ್ನ ಪಟ್ಟಿಲ್ಲನ. ಬಟ್ ವೀಕ್ಷಕರೇ, ಫೈನಲಿ ಈಗ ಭಾರತದಾಗನ ಭಾರತದ ಕಂಪ್ನಿ ಏರ್ಕ್ರಾಫ್ಟನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದೈತೆ ನೋಡ್ರಿ. ಮೊನ್ನೆ ಏನಾತಂತಂದ್ರೆ ರಷ್ಯಾದ ಮಾಸ್ಕೋನ್ಯಾಗ 27 ಅಕ್ಟೋಬರ್ 2025ನಾಗ ವೀಕ್ಷಕರೇ ಭಾರತದ HAL company ಮತ್ತು ರಷ್ಯಾದ UAC United Aircraft Corporation ಈ ಕಂಪ್ನಿಗಳು ಕೂಡಿ ಒಂದು MOU ಅನ್ನ ಸೈನ್ ಮಾಡಿತ. ಆ MOU ಪ್ರಕಾರ ಏನಂತಂದ್ರ ರಷ್ಯಾದೇನಿದ UAC United Aircraft Corporation ಐತ್ಲ ರೀ, ಅದ ಭಾರತಗ SJ-100 ಏರ್ಕ್ರಾಫ್ಟನ್ನು ಯಾವ ಥರ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬೋದ, ಯಾವ ಥರ ಟೆಕ್ನಾಲಜಿಯನ್ನು ಬಳಸಿದೇವಿ, ಆ ಟೆಕ್ನಾಲಜಿ ಅದೆಲ್ಲ ವೀಕ್ಷಕರೇ ಭಾರತದ HAL ಕಂಪ್ನಿಗೆ ಕೊಡೋದೈತಿ. ಅದ ಟೆಕ್ನಾಲಜಿದ ಮತ್ತು ಅದ ಹೆಲ್ಪ್ದಿಂದ ಭಾರತದ HAL company ಭಾರತದಾಗನ ಸ್ವಂತ ಏರ್ಕ್ರಾಫ್ಟನ್ನು SJ-100 ಅನ್ನೋ ಸ್ವಂತ ಏರ್ಕ್ರಾಫ್ಟನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದ. ಈಗ ನಿಮ್ಮ ತಲೆ ಕ್ವಶನ್ ಇರ್ಬೋದ, ನೀವು ಅಂದ್ರಿ ಫಸ್ಟ್ ನಮಗೆ ಜಗತ್ನಾಗ ಎರಡು ಕಂಪ್ನಿಗಳು ಏರ್ಕ್ರಾಫ್ಟನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾವ, ಒಂದನೇದು ಬೋಯಿಂಗ್, ಎರಡನೇದು ಏರ್ಬಸ್ ಅಂತ. ಬಟ್ ವೀಕ್ಷಕರೇ, ಈಗ ರಷ್ಯಾನು ಮಾಡಕ್ಕೆ ಸ್ಟಾರ್ಟ್ ಮಾಡತ್ರಿ ಈಗ ಸದ್ಯನ. ರಷ್ಯಾ ಮೊದಲಿಂದ ಫೈಟರ್ ಜೆಟ್ಗಳು ಅಷ್ಟ ವೀಕ್ಷಕರೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿತ್ತ. ಬಟ್ ವೀಕ್ಷಕರೇ, ವೆಸ್ಟರ್ನ್ ಕಂಟ್ರೀಸ್ಗಳು ರಷ್ಯಾಗ ಭಾಳ ಸ್ಯಾಂಕ್ಷನ್ಗಳನ್ನು ಹಚ್ಚೋದ್ರಿಂದ ರಷ್ಯಾ ಸ್ವಂತ ಏರ್ಕ್ರಾಫ್ಟನ್ನು ಈಗ ಮ್ಯಾನುಫ್ಯಾಕ್ಚರಿಂಗ್ ಮಾಡತೈತಿ. ನೀವೆಲ್ಲರಿಗೂ ಗುರ್ತ ಇರ್ಬೋದ, ರಷ್ಯಾದ ಇತಿಹಾಸ ನೋಡ್ರ ಮೊದ್ಲಿಂದನೂ ಇವೇನು ವೆಸ್ಟರ್ನ್ ಕಂಟ್ರೀಸ್ಗಳು ಇದಾವ, ಯುರೋಪ, US ಅದು ಭಾಳ ಸ್ಯಾಂಕ್ಷನ್ಗಳನ್ನು ಹಚ್ತಾವ.
ರಷ್ಯಾನು ಮೊದಲು ವೀಕ್ಷಕರೇ ಅದ್ರದ ಸ್ವಂತ ಪ್ಯಾಸೆಂಜರ್ ಏರ್ಕ್ರಾಫ್ಟನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿರ್ಕಿಲ್ಲ ಐತ. ರಷ್ಯಾನು ಏನು ಮಾಡ್ತಿತ್ತಂತಂದ್ರೆ ಬೋಯಿಂಗ್ದಿಂದ ಮತ್ತು ಏರ್ಬಸ್ ಐತಿ ಆ ಕಂಪ್ನಿದಿಂದ ಏರ್ಕ್ರಾಫ್ಟನ್ನು ತಗೋತಿತ್ತ. ಬಟ್ ಇವು ವೆಸ್ಟರ್ನ್ ಕಂಟ್ರೀಸ್ಗಳ ರಷ್ಯಾಗ ಸ್ಯಾಂಕ್ಷನ್ ಹಚ್ಚನ ಅವು ಪ್ಲೇನ್ ಸರ್ವೀಸನ್ನು ಬೋಯಿಂಗ್ ಮತ್ತು ಏರ್ಬಸ್ ಮಾಡೋದನ್ನು ಬಂದ್ ಮಾಡಿತ್ರಿ ರಷ್ಯಾನಾಗ. ಅದ ಕಾರಣ ರಷ್ಯಾಗ ಭಾಳ ಪ್ರಾಬ್ಲಮ್ ಆತ. ಅದನ್ನ ವೀಕ್ಷಕರು ಒಂದು ಚಲೋ ಅವಕಾಶವನ್ನಾಗಿ ತಗೊಂಡ ರಷ್ಯಾ ಅದ್ರದ ಸ್ವಂತ ಏರ್ಕ್ರಾಫ್ಟನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡತ್ ನೋಡ್ರಿ. ರಷ್ಯಾದ ಗೌರ್ಮೆಂಟ್ ಏನು ಮಾಡಿತ್ತಂತಂದ್ರೆ ಏನು ರಷ್ಯಾನಾಗ ಯಾವ್ಯಾವ ಏರೋಸ್ಪೇಸ್ ಸೆಕ್ಟರ್ನಾಗ ಕೆಲಸ ಮಾಡೋ ಕಂಪ್ನಿಗಳಿದಾವ ಅವೆಲ್ಲ ಕಂಪ್ನಿಗಳನ್ನು ತಗೊಂಡ ಒಂದು ಕಂಪ್ನಿಯನ್ನು ರಚನೆ ಮಾಡಿರ. ಆ ಕಂಪ್ನಿದ ಹೆಸರನ್ನ ಯುನೈಟೆಡ್ ಏರ್ಕ್ರಾಫ್ಟ್ ಕಾರ್ಪೊರೇಷನ್. ಅದ ಯುನೈಟೆಡ್ ಏರ್ಕ್ರಾಫ್ಟ್ ಕಾರ್ಪೊರೇಷನ್ ಜೊತೆಗನ ಕೂಡಿ ಈಗ HAL MOU ಅನ್ನ ಸೈನ್ ಮಾಡೈತಿ. ಅದರ್ದನ ಸಹಾಯದಿಂದ SJ-100 ಏರ್ಕ್ರಾಫ್ಟನ್ನು 10 ವರ್ಷನಾಗ, ಈಗ ಬರೋ 10 ವರ್ಷನಾಗ 200 ಏರ್ಕ್ರಾಫ್ಟನ್ನು ವೀಕ್ಷಕರೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋರಂತ. ಇದೇನು SJ-100 ವಿಮಾನ ಐತಿ, ಈ ವಿಮಾನ ಈಗ 100 ಪ್ಯಾಸೆಂಜರ್ಗಳು ಕುಂಡ್ರಬೋದ, ಇಬ್ಬರು ಪೈಲಟ್ಗಳು ಕೂಡಿ ಈ ವಿಮಾನವನ್ನು ಹಾರಿಸ್ಬೋದ. ವೀಕ್ಷಕರೇ, SJ-100 ವಿಮಾನ ರಷ್ಯಾ ಈಗಿನ ತನಕ 200 ವಿಮಾನಗಳನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡೈತಿ. ಅದ್ರಾಗ 16 ರಷ್ಯನ್ ಏರ್ಲೈನ್ಗಳ ರಷ್ಯಾನ್ಯಾಗ ಸರ್ವಿಸಸ್ಗಳನ್ನು ಜನರಿಗೆ ಕೊಡತ್ತವ. ಅದ ಕಾರಣ ಈ ವಿಮಾನ ಭಾಳ ಚಲೋ ಐತಿ. ಇದ್ರ ಸಹಾಯದಿಂದ ಭಾರತಗನು ಭಾಳ ಹೆಲ್ಪ್ ಆಗ್ಬೋದು ಅಂತ ನಾವು ಅನ್ಬೋದ. ಅದ ಕಾರಣ ವೀಕ್ಷಕರೇ, ಈ ಒಂದು ನ್ಯೂಸ್ದಿಂದ HAL ಏನು ಸ್ಟಾಕ್ ಐತಿ, ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಏನು ಸ್ಟಾಕ್ ಮಾರ್ಕೆಟ್ನಾಗ ಲಿಸ್ಟೆಡ್ ಕಂಪ್ನಿ ಐತಿ, ಆ ಕಂಪ್ನಿಗೆ ಫ್ಯೂಚರ್ನಾಗ ಭಾಳ ಲಾಭ ಆಗ್ಬೋದ. ಅದ ಕಾರಣ ವೀಕ್ಷಕರೇ, ಆ ಕಂಪ್ನಿ ಮ್ಯಾಗು ನಿಮ್ದ ಕಣ್ಣಿರ್ಬೇಕ ನೋಡ್ರಿ ವೀಕ್ಷಕರೇ. ಇದರಿಂದ ಭಾರತಗ ಯಾವ ಥರ ಹೆಲ್ಪ್ ಆಗ್ಬೋದು ಅಂತ ಈಗ ಸ್ವಲ್ಪ ತಿಳ್ಕೊಳ್ಳೋಣ ಇಂಡಿಯಾದ ಏವಿಯೇಷನ್ ಸೆಕ್ಟರ್ ಬಗ್ಗೆ, ಇದ್ರ ಬಗ್ಗೆ ಎಲ್ಲ. ನೋಡ್ರಿ, ಭಾರತ ಸರ್ಕಾರದ ಒಂದು ಯೋಜನೆ ಐತಿ, ಉಡಾನ್ ಯೋಜನೆ ಅಂತ. ಅದಕ್ಕೂ ವೀಕ್ಷಕರೇ ಭಾರತನಾಗನ ಏರ್ಕ್ರಾಫ್ಟ್ ಮ್ಯಾನುಫ್ಯಾಕ್ಚರಿಂಗ್ ಆಗೋದ್ರಿಂದ ಬಹಳ ಲಾಭ ಆಗ್ಬೋದು ಈ ಯೋಜನೆಗೂ. ಯಾವ ಥರ ಈ ಯೋಜನೆಗೆ ಲಾಭ ಆಗ್ಬೋದು ಅಂತ ತಿಳ್ಕೊಳ್ಳೋಣ ನೋಡ್ರಿ. ಇದೇನ ಉಡಾನ್ ಯೋಜನೆ ಐತಿ, ಭಾರತದ ಗೌರ್ಮೆಂಟ್ ರೀಜಿನಲ್ ಕನೆಕ್ಟಿವಿಟಿ ಚಲೋ ಆಗ್ಲಿ ಅನ್ನೋ ಕಾರಣದಿಂದ ಸ್ಟಾರ್ಟ್ ಮಾಡಿತ. ಇದರಿಂದ ವೀಕ್ಷಕರೇ ನೀವು ನೋಡ್ಬೋದ ಇಂಡಿಯಾದ ಏವಿಯೇಷನ್ ಸೆಕ್ಟರ್ ಯಾವ ಥರ ಗ್ರೋ ಆಗೈತಂತ ಇದ ಒಂದು ಯೋಜನೆದಿಂದ. 2014ರಾಗ ಭಾರತನಾಗ 74 ಏರ್ಪೋರ್ಟ್ಗಳು ಅಷ್ಟೇ ಇದ್ದು, ಬಟ್ 2025ರಾಗ ಅಂದ್ರೆ ಈ ಕರೆಂಟ್ ವೀಕ್ಷಕರೇ 163ಕ್ಕಿಂತನೂ ಹೆಚ್ಚು ಏರ್ಪೋರ್ಟ್ಗಳು ಆಗ್ಯಾವ. ಅಂದ್ರೆ ಡಬಲ್ಕಿಂತ ಹೆಚ್ಚು ಏರ್ಪೋರ್ಟ್ಗಳ ಆಗ್ಯಾವ 11 ವರ್ಷನಾಗ. ಅಂದ್ರೆ ಇದ್ರ ಮುಖಾಂತರನ ತಿಳ್ಕೊಬೋದು ಯಾವ ಥರ ಏವಿಯೇಷನ್ ಸೆಕ್ಟರ್ ಗ್ರೋ ಆಗತೈತಿ. ಮತ್ತು ನೋಡ್ಬೋದು ನೀವು 2040ರ ತನಕ ಭಾರತದ ಪ್ಯಾಸೆಂಜರ್ದ ಏನು ಟ್ರಾವೆಲಿಂಗ್ ಸಂಖ್ಯೆ ಐತದ 6 ಪಟ್ಕಿಂತನೂ ಹೆಚ್ಚಾಗ್ಬೋದಂತ ಅನುಮಾನವನ್ನು ಹಚ್ಚಿದ್ದಾರೆ ಎಕ್ಸ್ಪರ್ಟ್ಗಳು. 2014ರಾಗ 103 ಮಿಲಿಯನ್ ಪ್ಯಾಸೆಂಜರ್ಗಳು ವೀಕ್ಷಕರೇ ಭಾರತನ್ಯಾಗ ಹಾರ್ತೀರ. ಅದ ವೀಕ್ಷಕರೇ ಈಗ 2025ರಾಗ 350 ಮಿಲಿಯನ್ ಪ್ಯಾಸೆಂಜರ್ಗಳು ಹಾರತಾರ. ಯಾವ ಥರ ಗ್ರೋ ಆಗತೈತೆ ಅಂತ ನೀವು ತಿಳ್ಕೊಬೋದಾ. ಮತ್ತು 2040 ತನಕ 1.1 ಮಿಲಿಯನ್ ಇಂಡಿಯನ್ಸ್ ವಿಮಾನ್ಯಾಗ ಹಾರ್ತಾರ. ಅದ ಕಾರಣ ಈ ಸೆಕ್ಟರ್ನಾಗ ಗ್ರೋತನು ಐತಿ. ಈಗ ಭಾರತನು ಸ್ವಂತ ಪ್ಯಾಸೆಂಜರ್ ಏರ್ಕ್ರಾಫ್ಟನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಂತಂದ್ರೆ ಇದರಿಂದ ಭಾರತದ ಏವಿಯೇಷನ್ ಸೆಕ್ಟರ್ಗೆ ಭಾಳ ಲಾಭ ಆಗ್ಬೋದ.
ಅದ ಕಾರಣ ವೀಕ್ಷಕರೇ, ನೀವು ಹೂಡಿಕೆ ಮಾಡೋದಿದ್ರೆ ಈ ಸೆಕ್ಟರ್ನಾಗ ಹೂಡಿಕೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದಾ. ಯಾಕಂತಂದ್ರೆ ಈ ಸೆಕ್ಟರ್ನಾಗ ಫ್ಯೂಚರ್ ಗ್ರೋತ್ ಭಾಳ ಕಾಣತೈತಿ. ಅದ ಕಾರಣ ಪರ್ಟಿಕ್ಯುಲರ್ HAL ಅಂತ ಅನ್ವಾಲ್ನಿ, ಏವಿಯೇಷನ್ ಸೆಕ್ಟರ್ನಾಗ ಇರೋ ಎಲ್ಲ ಕಂಪ್ನಿಗಳ ಬಗ್ಗೆ ನೀವು ಅನಾಲಿಸಿಸ್ ಮಾಡಿರಿ. ಈ ಸೆಕ್ಟರ್ ಭಾಳ ಹೋಗತೈತಿ. ಭಾಳ ದೊಡ್ಡ ದೊಡ್ಡ ಇನ್ವೆಸ್ಟರ್ಸು ನೀವು ನೋಡಿರ್ಬೋದು, ರಾಕೇಶ್ ಜುಂಜುನ್ವಾಲಾ ಅವರು ಆಕಾಶ ಏರ್ನಾಗ ಹೂಡಿಕೆ ಮಾಡಿದಾರ. ಅದ ಕಾರಣ ವೀಕ್ಷಕರೇ, ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ಗೂ ಈ ಸೆಕ್ಟರ್ನಾಗ ಗ್ರೋತ್ ಕಾಣತೈತಿ. ಅದ ಕಾರಣ ಫ್ಯೂಚರ್ನಾಗ ಈ ಸೆಕ್ಟರ್ನಾಗ ಇನ್ವೆಸ್ಟರ್ಸ್ ರೊಕ್ಕ ಭಾಳ ಆಗ್ಬೋದು ಅಂತ ನನಗೆ ಪರ್ಸ್ನಲಿನೂ ಅನಿಸ್ತೈತಿ. ನೋಡ್ರಿ ವೀಕ್ಷಕರೇ, ಒಂದು ಡಿಸ್ಕ್ಲೇಮರ್ ಕೊಡ್ತೀನಿ. ನಾ SEBI registered research analyst ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಅದ ಕಾರಣ ನಿಮ್ಮ ಸ್ವಂತ ಅನಾಲಿಸಿಸ್ ಅಥವಾ ನಿಮ್ದೇನು SEBI registered financial adviser ಇದ್ದಾರೆ ಅವ್ರದ್ದು ಅಡ್ವೈಸ್ ತೊಗೊಂಡನ ಇಂಥವೆಲ್ಲ ಸೆಕ್ಟರ್ನಾಗ ಇಂಥವೆಲ್ಲ ಕಂಪ್ನಿಗಳ್ನಾಗ ಹೂಡಿಕೆ ಮಾಡಿರಿ. ಇದೇ ಐತಿ ಇವತ್ತಿನ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಡೀಟೇಲ್ದಾಗ ಗುರ್ತು ಇರ್ಬೋದ ಭಾರತದ ಸ್ವಂತ ಏರ್ಕ್ರಾಫ್ಟ್ ಯಾವ ಥರ ಮ್ಯಾನುಫ್ಯಾಕ್ಚರಿಂಗ್ ಆಗೋದೈತಿ, ಏರ್ಕ್ರಾಫ್ಟ್ ಹೆಸರೇನ, ಯಾವ ಥರ ಏವಿಯೇಷನ್ ಸೆಕ್ಟರ್ಗೆ ಲಾಭ ಆಗ್ಬೋದು, ಯಾವ ಥರ HAL ಕಂಪ್ನಿಗೆ ಲಾಭ ಆಗ್ಬೋದು ಅಂತ ಎಲ್ಲ ಡೀಟೇಲ್ದಾಗ ತಿಳಿಸೀನಿ. ಅದ ಕಾರಣ ಈ ವಿಡಿಯೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.